ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂದ್ರೆ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಈ ತಿಂಗಳು ಡಬಲ್ ಧಮಾಕ ಇದೆ. ಯಾಕೆಂದ್ರೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ವಿನ್ನರ್ಗಳನ್ನ ನಾವು ಇನ್ನೇನು ಒಂದು ವಾರದಲ್ಲಿ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಹಾಗಾಗಿ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಅಂದ್ರೆ ನೀವು ಕೂಡ ವಿಜೇತರಾಗಬಹುದು. 2 ಜನ ವಿಜೇತರಿಗೆ ಮೊಬೈಲ್ ಫೋನ್, ಅತಿ ಬೆಲೆ ಬಾಳುವಂತಹ ದುಬಾರಿ ಮೊಬೈಲ್ ಫೋನ್ ಗಿಫ್ಟ್ ರೂಪದಲ್ಲಿ ಸಿಗುತ್ತೆ. ಇನ್ನು 14ರಿಂದ 16 ಜನಕ್ಕೆ ಅತಿ ಅಪರೂಪದ ಮತ್ತು ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯಬಲ್ಲಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತು ಬಿಟ್ಟು ಅದೇ ರೀತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ಪೂರ್ತಿ ನೋಡಿ. ನೋಡಿದ ನಂತರ, ಯಾಕೆಂದ್ರೆ ತುಂಬಾ ಯೂಸ್ಫುಲ್ ಆದಂತಹ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ₹1 ಖರ್ಚು ಮಾಡೋದು ಬೇಡ. ಸಂಕಷ್ಟಗಳು ಕಷ್ಟಗಳು ಮನುಷ್ಯನಿಗೆ ತಪ್ಪಿದ್ದಲ್ಲ. ಚಿಂತೆ ಮಾಡೋದು ಬೇಡ, ಹೆದರೋದು ಬೇಡ. ₹1 ಖರ್ಚು ಮಾಡದೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ಪ್ರತಿದಿನ ನಾನು ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾದಲ್ಲಿ ತೋರಿಸ್ಕೊಡ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಕಾರ್ಯಕ್ರಮ ಆರಂಭ ಮಾಡೋಣ. ಇವತ್ತಿನ ಸಂಚಿಕೆಯನ್ನ ನೋಡೋಣ. ಈ ಎಲೆಯನ್ನ ದಿಂಬಿನಕೆಳಗೆ ಇಡೋದ್ರಿಂದ ಅದ್ಭುತವಾದಂತಹ ಚಮತ್ಕಾರ ನಡೆಯುತ್ತೆ. ಕೇವಲ 24 ಗಂಟೆಗಳಲ್ಲಿ ನಿಮಗೆ ಇದರ ವೈಬ್ರೇಷನ್ ಗೊತ್ತಾಗುತ್ತೆ. ಆ ಎಲೆ ಯಾವುದು, ಅದನ್ನ ಯಾವ ಸರಿಯಾದ ಕ್ರಮದಲ್ಲಿ ದಿಂಬಿನಕೆಳಗೆ ಇಟ್ಟು ಮಲಗಿದರೆ ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟ ಕರಗುತ್ತೆ ವೀಕ್ಷಕರೇ. ಹಣಕಾಸಿನ ಲಾಭ ಆಗುತ್ತೆ, ಮಾನಸಿಕ ನೆಮ್ಮದಿ. ಒಂದ ಎರಡ ಅವನ್ನ ನಾನು ನಿಧಾನಕ್ಕೆ ಹೇಳ್ತಾ ಹೋಗ್ತೀನಿ. ಆ ಚಮತ್ಕಾರಿ ಎಲೆಯನ್ನ ನಿಮ್ಮ ಮುಂದೆ ನಾನು ತೋರ್ಸೋದಕ್ಕೆ ಅಂತ ತಂದಿದ್ದೀನಿ ನೋಡಿ. ಆ ಎಲೆ ಬೇರೆ ಯಾವುದೂ ಅಲ್ಲ, ಎಲ್ಲರ ಮನೆ ಮುಂದೆ ಇರುವಂತಹ ತುಳಸಿ ಎಲೆ. ಹೌದು ವೀಕ್ಷಕರೇ, ತಾವು ಇಲ್ಲಿ ನೋಡಬಹುದು. ಈ ತುಳಸಿ ಎಲೆ ವಿಷ್ಣುಪ್ರಿಯೆ, ಸಾಕ್ಷಾತ್ ವಿಷ್ಣು ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸೋದಕ್ಕೆ ಸಹಕಾರವನ್ನ ಆಶೀರ್ವಾದವನ್ನ ಕೊಡುವಂತಹ ತುಳಸಿ ಎಲೆ.
ನಾಲ್ಕೇ ನಾಲ್ಕು ತುಳಸಿ ಎಲೆ, ತುಳಸಿ ಎಲೆಯನ್ನ, 4 ತುಳಸಿ ಎಲೆಯನ್ನ ದಿಂಬಿನಕೆಳಗೆ ಇಟ್ಟು 41 ದಿವಸದ ಅನುಷ್ಠಾನ ಇದೆ ಇದು. ಪುರುಷರಾಗ್ಲಿ ಸ್ತ್ರೀಯರಾಗ್ಲಿ, ಸ್ತ್ರೀಯರಾದ್ರೆ ಮುಟ್ಟಿನ ದಿನಗಳಲ್ಲಿ 4 ದಿನ ಬಿಡಬೇಕು. ಹೀಗೆ 41 ದಿನ ನೀವು ಮಾಡುವುದರಿಂದ ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತೆ. ಕೇವಲ ಮಾತೆ ತುಳಸಿ ಮಾತೆಯ ಮೇಲೆ ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸ ಇಟ್ಟು ಮಾಡಿ ನೋಡಿ. 41 ದಿನಕ್ಕಿಂತ ಮುಂಚೆ ನಿಮ್ಮ ಜೀವನ ಹೇಗಿತ್ತು, ಈ 41 ದಿನ ದಿಂಬಿನಕೆಳಗೆ ಈ ತುಳಸಿ ಎಲೆಯನ್ನ ಇಟ್ಟ ಮೇಲೆ 41 ದಿನ ಆದ್ಮೇಲೆ ನಿಮ್ಮ ಜೀವನ ಹೇಗಿದೆ ಕಂಪೇರ್ ಮಾಡ್ಕೊಂಡು ನೋಡಿ. ಈ ಉಪಾಯ ಎಂದೂ ಫೇಲ್ ಆಗೋದಿಲ್ಲ, ಬರ್ದಿಟ್ಕೊಳ್ಳಿ. 100ಕ್ಕೆ 100 ಅಲ್ಲ, 1000 ಪಟ್ಟು ವರ್ಕೌಟ್ ಆಗುತ್ತೆ. ಆದರೆ ಈ ಒಂದು ತುಳಸಿ ಎಲೆಯನ್ನ ಸೂರ್ಯಾಸ್ತ ಆಗುವುದಕ್ಕಿಂತ ಮುಂಚೆನೆ ತೆಗೆದಿಡಬೇಕು. ಸೂರ್ಯ ಮುಳುಗುವುದಕ್ಕಿಂತ ಮುಂಚೆ ನೀವು ಕಿತ್ತಿಟ್ಕೋಬೇಕು ತುಳಸಿ ಎಲೆಯನ್ನ. ಸೂರ್ಯ ಮುಳುಗಿದ ಮೇಲೆ ತುಳಸಿ ಎಲೆಯನ್ನ ಕೀಳಬಾರ್ದು. ಅದೇ ರೀತಿ ಭಾನುವಾರ, ಏಕಾದಶಿ, ಹುಣ್ಣಿಮೆ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಮುಟ್ಟಿನ ದಿನಗಳಲ್ಲಿ ತುಳಸಿ ಗಿಡವನ್ನ ಮುಟ್ಟಬಾರ್ದು. ಅದನ್ನು ಹೊರತುಪಡಿಸಿ ನೀವು 41 ದಿವಸ ಕೌಂಟ್ ಮಾಡ್ಕೊಂಡು ಮಾಡಿ. ಏನಪ್ಪ ಮಾಡಬೇಕು ಅಂದ್ರೆ, 4 ತುಳಸಿ ಎಲೆಯನ್ನ ಕಿತ್ತಿ ನೀವು ಮಲಗುವ ಮುನ್ನ ಅದನ್ನ ದಿಂಬಿನಕೆಳಗಿಟ್ಟು ಮಲಗಬೇಕು. 4 ತುಳಸಿ ಎಲೆ. ನೆಕ್ಸ್ಟ್ ಡೇ ಎದ್ದ ಮೇಲೆ 2 ಎಲೆಗಳನ್ನ ಮುಖ ತೊಳ್ಕೊಂಡು ತಿನ್ನಬೇಕು. ಇನ್ನು 2 ಎಲೆಗಳನ್ನ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಆ ಸ್ಟೋರ್ ಮಾಡಿಟ್ಟಂತ ಎಲೆಗಳನ್ನ ದಿವಸಕ್ಕೆ 2 ಎಲೆ ಸ್ಟೋರ್ ಮಾಡಿರ್ತೀರ. ಈ 41 ದಿನ ಅಂದ್ರೆ ಹೆಚ್ಚು ಕಡಿಮೆ ನಿಮಗೆ 84 ಈ ರೀತಿಯಾಗಿ ಎಲೆಗಳು ಅದರಲ್ಲಿ ಶೇಖರಣೆ ಆಗುತ್ತೆ. 41 × 2 ನೋಡಿ ಎಷ್ಟಾಯ್ತು ಅಲ್ಲಿಗೆ. ಸೊ ಅಷ್ಟು ಎಲೆಗಳು ಶೇಖರಣೆ ಆಗಿರುತ್ತೆ. ಆ ಎಲೆಗಳನ್ನ ನೀವು ಒಣಗ್ಲಿಕ್ಕೆ ಬಿಡಿ. ಒಣಗಿದ ಮೇಲೆ ಕೈಯಿಂದ ಅದನ್ನ ಕ್ರಷ್ ಮಾಡಿ ಅದನ್ನ ಯಾವ್ದಾದ್ರೂ ಶುದ್ಧವಾದಂತ ಹರಿಯುವ ನೀರಿಗೆ ಬಿಟ್ಬಿಡ್ಬೇಕು ಒಣಗಿದ ಎಲೆಗಳನ್ನ. ಅಥವಾ ನೀವು ಅವುಗಳನ್ನ ಏನ್ ಮಾಡ್ಬೇಕು ಅಂತಂದ್ರೆ ಯಾವ್ದಾದ್ರೂ ಪಾಟ್ ಅಲ್ಲಿ ನೀವು ವಿಸರ್ಜನೆ ಮಾಡ್ಬೋದು. 2 ಎಲೆ ತಿನ್ಬೇಕು, 2 ಎಲೆ ಡಬ್ಬದಲ್ಲಿ ಹಾಕಿ ಶೇಖರಣೆ ಮಾಡಬೇಕು. 41 ದಿವಸ ಎಷ್ಟು ಎಲೆ ಶೇಖರಣೆ ಆಗುತ್ತೆ ಅದು ಒಣಗಿದ ಮೇಲೆ ಅವುಗಳನ್ನ ಹರಿಯುವ ನೀರಲ್ಲಿ ಬಿಡಿ. ಶುದ್ಧವಾದ ನೀರು, ನದಿ ಇರಬೇಕು, ಕೊಳಚೆ ನೀರಲ್ಲಿ ಬಿಡಬಾರ್ದು. ಇಲ್ಲ ನಮಗ್ ವ್ಯವಸ್ಥೆ ಇಲ್ಲ ಅಂದ್ರೆ ಕ್ರಷ್ ಮಾಡಿಬಿಟ್ಟು ಅವುಗಳನ್ನು ಯಾವ್ದಾದ್ರೂ ಯಾರೂ ತುಳಿಯಲಾರ್ದಂತ ಸ್ಥಳದಲ್ಲಿ ಗಿಡದ ಕೆಳಗೆ ಪಾಟಲ್ಲಿ, ಮನೆ ಮುಂದೆ ಪಾಟ್ ಇದ್ರೆ ಹಾಕ್ಬಿಡಿ. ಈ ರೀತಿಯಾಗಿ ತುಳಸಿಯ ಎಲೆಯನ್ನ ದಿಂಬಿನಕೆಳಗೆ ಇಟ್ಟು ಮಲಗುವುದರಿಂದ ಏನೆಲ್ಲ ಲಾಭಗಳಾಗುತ್ತೆ ಅನ್ನೋದನ್ನ ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೆಯದಾಗಿ ಏನಾಗುತ್ತೆ ಅಂತಂದ್ರೆ, ತುಳಸಿ ಎಲೆ ಅದೇನು ದಿಂಬಿನಕೆಳಗಿರುತ್ತೆ, ವೈಬ್ರೇಷನ್ ರಾತ್ರಿ ಪೂರ್ತಿ ವೈಬ್ರೇಷನ್ ಹೊರಸೂಸ್ತಾ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ ಅದರಲ್ಲಿ.
ಅದು ನಮ್ಮ ಸಪ್ತಚಕ್ರಗಳ ಮೇಲೆ ಅದು ಪಾಸಿಟಿವ್ ವೈಬ್ರೇಷನ್ ಬೀರೋದ್ರಿಂದ ಸಪ್ತಚಕ್ರಗಳು ಕ್ಲೀನ್ ಆಗುತ್ತೆ, ಆಕ್ಟಿವೇಟ್ ಆಗುತ್ತೆ, ಔರಾ ಕ್ಲೀನ್ ಆಗುತ್ತೆ, ಗಾಢ ನಿದ್ರೆ ಬರುತ್ತೆ. ನೆಕ್ಸ್ಟ್ ಡೇ ವರ್ಕ್ ಮಾಡೋದಕ್ಕೆ ನಿಮಗೆ ಪೂರ್ತಿ ವೈಬ್ರೇಷನ್ ಎನರ್ಜಿ. ನೀವು ಆ ನೆಕ್ಸ್ಟ್ ದಿವಸ, ಹಿಂದಿನ ದಿವಸ ಏನು ತುಳಸಿ ಎಲೆ ಇಟ್ಕೊಂಡು ಮಲಗಿರ್ತೀರಿ, ನೆಕ್ಸ್ಟ್ ದಿವಸ ಮುಖ ತೊಳ್ಕೊಂಡು 2 ತುಳಸಿ ಎಲೆಯನ್ನ ತಿಂತೀರಿ. ಆಮೇಲೆ ಎರಡನ್ನ ನೀವು ಸ್ಟೋರ್ ಮಾಡಿಟ್ಟು ಕೆಲಸದಲ್ಲಿ ತೊಡಗ್ತೀರಿ. ಹೀಗೆ ಮಾಡೋದ್ರಿಂದ ನೆಕ್ಸ್ಟ್ ಡೇ ನಿಮಗೆ ಪೂರ್ತಿ ಮಾಡುವಂತಹ ಕೆಲಸದಲ್ಲಿ ಸಕ್ಸಸ್, ಸೋಲ್ ಅನ್ನೋದೇ ಇರೋದಿಲ್ಲ. ರಾತ್ರಿ ಗಾಢ ನಿದ್ರೆ ಬರುತ್ತೆ, ಡೀಪ್ ಸ್ಲೀಪ್, ಸೌಂಡ್ ಸ್ಲೀಪ್. ಅದೇ ರೀತಿ ನಿಮ್ಮ ಚಕ್ರಗಳು ಆಕ್ಟಿವೇಟ್ ಆದಾಗ ನಿಮಗೆ ದುಸ್ವಪ್ನಗಳು ಬೀಳೋದಿಲ್ಲ. ರಾತ್ರಿ ನಿದ್ದೆ ಕೆಲವೊಬ್ಬರಿಗೆ 1 ಅವರ್ ನಿದ್ದೆ ಮಾಡ್ತಾರೆ, 2 ಅವರ್ ನಿದ್ದೆ ಬರೋದಿಲ್ಲ. ಮೆಂಟಲಿ ಸ್ಟ್ರೆಸ್ ಜಾಸ್ತಿ ಆಗಿರುತ್ತೆ, ಓವರ್ ಥಿಂಕಿಂಗ್ ಇರುತ್ತೆ. ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ವರ್ಷದಲ್ಲಿ ಒಂದು ಸಲ ಈ ರೆಮಿಡಿ ಮಾಡ್ಕೊಂಡು ನೋಡಿ. 41 ದಿವಸದ ಕಂಟಿನ್ಯೂಸ್ ಅನುಷ್ಠಾನ ಮಾಡ್ಕೊಂಡ್ಬಿಟ್ರೆ, ಒಂದು ನಾಲ್ಕು ನಾಲ್ಕು ಎಲೆ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗೋದ ರೆಮಿಡಿ ಮಾಡ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ನೀವು ಚಾರ್ಜ್ ಆಗಿರ್ತೀರ, ವರ್ಷ ಪೂರ್ತಿ ಗೆಲುವೇ ನಿಮಗೆ. ಅದೇ ರೀತಿ ನಿಮಗೆ ಏನಾಗತ್ತೆ ಅಂತಂದ್ರೆ ಹಣ ದುಡಿಯುವಂತಹ ದಾರಿ ಓಪನ್ ಆಗುತ್ತೆ. ಮನಿ ಬ್ಲಾಕೇಜ್ ಇದ್ರೆ ಅದೆಲ್ಲ ಕಿತ್ತು ಬಿಸಾಕ್ಬಿಡುತ್ತೆ ಮನಿ ಬ್ಲಾಕೇಜ್ ಅನ್ನ. ಯಾರಾದ್ರೂ ನಿಮಗೆ ಕೆಟ್ಟದ್ದಾಗಿ ಏನಾದ್ರೂ ಮಾಡಿಸಿದ್ರೆ ದಿನಾನು ದಿಂಬಿನ ಕೆಳಗಿಟ್ಟು ಎರಡೆರಡು ತುಳಸಿ ಎಲೆ ತಿಂತ ಬರ್ತೀರಲ್ಲ, ಮೈಯಿಂದ ಪೂರ್ತಿ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ನೋಡಿ ಎಂತ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳಿ. ಅದೃಷ್ಟ ಕೈ ಹಿಡಿಯುತ್ತೆ. ನೀವು ಏನು ಕೇಳ್ತೀರಾ ಅದನ್ನು ಕೊಡುತ್ತೆ ಈ 41 ದಿನದ ದಿಂಬಿನ ಕೆಳಗೆ ತುಳಸಿ ಎಲೆಯನ್ನ ಇಡುವಂತಹ ರೆಮಿಡಿ. ಅದೇ ರೀತಿ ಇದ್ರ ಜೊತೆಗೆ ನಿಮಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ಗುರುವಾರ ತುಳಸಿ ಗಿಡಕ್ಕೆ ನೀರು ಹಾಕುವಾಗ, ಗುರುವಾರ ತುಳಸಿ ಗಿಡಕ್ಕೆ ನೀರು ಹಾಕುವಾಗ ಆ ನೀರಲ್ಲಿ ಒಂದೆರಡು ಹನಿ ಹಸಿ ಹಾಲು, ಒಂದು ಅರ್ಧ ಚಮಚ ಕಲ್ಲು ಸಕ್ಕರೆಯ ಪುಡಿ ಅಥವಾ ಜೇನುತುಪ್ಪ, ಇದನ್ನು ಮಿಕ್ಸ್ ಮಾಡಿ ತುಳಸಿ ಗಿಡಕ್ಕೆ ಸಮರ್ಪಣೆ ಮಾಡೋದ್ರಿಂದ ಸಂಪೂರ್ಣವಾಗಿ ಲಕ್ಷ್ಮೀನಾರಾಯಣರ, ಶ್ರೀಕೃಷ್ಣನ ಮತ್ತು ತುಳಸಿ ಮಾತೆಯ ಆಶೀರ್ವಾದ ಸಿಗುತ್ತೆ. ಮನೆಯಲ್ಲಿ ನೋಡಿ ಎಂತ ನೆಮ್ಮದಿ ನೆಲೆಸುತ್ತೆ. ಅದರಿಂದ ಸಾಕಷ್ಟು ಹಣ ಹರಿದು ಬರುತ್ತೆ. ಇನ್ನೂ ಒಂದು ರಹಸ್ಯ ಏನಪ್ಪಾ ಅಂದ್ರೆ, ಯಾವ ಹೊತ್ತು ನೀವು ತುಳಸಿ ಗಿಡಕ್ಕೆ ನೀರು ಹಾಕ್ತೀರಿ, ಕೆಳಗಡೆ ಮಣ್ಣು ಹಸಿಯಾಗಿರುತ್ತೆ, ಅದರಲ್ಲಿ ನಿಮ್ಮ ಹೆಬ್ಬೆರಳನ್ನ ಅದ್ದಿ ಹಣೆಗೆ ತಿಲಕವನ್ನು ಇಟ್ಕೊಳ್ಳೋದ್ರಿಂದ ಆ ದಿನ ನಿಮ್ಮನ್ನ ಹಿಡಿದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ, ಶತ್ರು ಕಾಟ ಇರೋದಿಲ್ಲ. ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ. 3 ಅದ್ಭುತ ರೆಮಿಡಿಗಳನ್ನು ಹೇಳ್ತೀನಿ ವೀಕ್ಷಕರೇ, ಮಾಡಿ ನೋಡಿ.
ತುಳಸಿ ಮಾತೆಯ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಆಗ್ಲಿ ಅಂತ ನಾನು ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ, ಅಡಿಗೆ ಚಾನಲ್. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅದರಲ್ಲಿ ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಅದನ್ನೇನು ಬಳಸೋದಿಲ್ಲ. ಅದ್ಭುತವಾಗಿ ರುಚಿ ಶುಚಿಯಾಗಿ ಅಡಿಗೆಗಳನ್ನ ಮಾಡ್ತಾರೆ. ನೀವು ಆ ಅಡಿಗೆಗಳನ್ನ ನೋಡಿ ಟ್ರೈ ಮಾಡಿ. ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಆ ತಂಡವನ್ನ, ಆ ಸ್ಮಿತಾ ಕಿಚನ್ ತಂಡವನ್ನ ಬೆಳೆಸೋದಕ್ಕೆ ಪ್ರೋತ್ಸಾಹ ಕೊಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ. ಕಷ್ಟಗಳು ಬಂದಿದೆ ಅಂತ ಹೆದರಬೇಡಿ, ಕಷ್ಟಗಳು ಸಾಸಿವೆ ಕಾಳಿನಷ್ಟು. ಕಷ್ಟ ಎತ್ತಿ ನೋಡೋಣ, ಎದೆಗುಟ್ಟು ಹೊಡೆದುಳಿಸೋಣ, ಗೆಲುವು ನಿಮ್ಮದೇ. ಏಳಿ ಎದ್ದೇಳಿ ಸಾಧನೆ ಮಾಡಿ. ನಾವು ಸುಮ್ಮನೆ ಕೂತ್ಕೊಳ್ಳೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ. ಜೀತ್ ಮೀಡಿಯಾದಲ್ಲಿ ಝೀರೋ ಝೀರೋ ಖರ್ಚು ಅಂದ್ರೆ ನಿಮಗೆ ಖರ್ಚೇ ಇಲ್ಲದ ರೆಮಿಡಿಗಳನ್ನು ಹೇಳ್ಕೊಡ್ತೀನಿ. ಅವುಗಳನ್ನು ಮಾಡ್ಕೊಂಡು ಜೀವನದಲ್ಲಿ ಗೆಲ್ಲಿ, ಸಾಧನೆ ಮಾಡೋಕ್ಕೆ ಮುಂದಾಗೋಣ. ಕಷ್ಟಗಳು ಒಂದು ಕಪ್ಪು ಮೋಡ ಏನು ಹಾದು ಹೋಗುತ್ತೆ, ಸೂರ್ಯನಿಗೆ ತಾತ್ಕಾಲಿಕವಾಗಿ ಮೋಡ ಅದು ಆವರಿಸಿರುತ್ತೆ. ಆ ರೀತಿ ಕಾರ್ಮೋಡ ಸರಿಯಲೇಬೇಕು, ಬೆಳಕು ಬರಲೇಬೇಕು. ಏಳಿ ಎದ್ದೇಳಿ ಸಾಧನೆ ಮಾಡೋಣ, ಗೆಲುವು ನಿಮ್ಮದೇ ಆಗುತ್ತೆ. ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಿ ವೀಕ್ಷಕರೇ. ನಮಸ್ಕಾರ.